So hi everyone, welcome back to my channel. ನೋಡಿ, ನಾನೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡ್ಬಿಟ್ಟು ಫುಲ್ ಕಿವಿಯೆಲ್ಲ ಮುಚ್ಕೊಂಡ್ಬಿಟ್ಟು ಬೆಚ್ಚಿಗೆ surathkalಗೆ ಹೋಗೋದಿತ್ತು, ಹೋಗ್ತಾ ಇದ್ದೀನಿ. ಚಳಿ ಮಳೆ ಅಲ್ವಾ, ತುಂಬ ಮಳೆ ಗಾಳಿಗೆ ನನಗಂತೂ ಆಗೋದೇ ಇಲ್ಲ. ಗುಡುಗು ಮಿಂಚು ಮಳೆ ಹಾಗೆಲ್ಲ ತುಂಬ ಕಷ್ಟದಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗ್ತಿದ್ದೀನಿ. ಹಾಗೆ ಕಾಲೇಜಿಗೆ ಹೋಗೋದಿತ್ತು, ಅಲ್ಲಿ ಆಫೀಸಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಬಿಟ್ಟು ವಾಪಸ್ ಹೋಗ್ತಾ ಇದ್ದೀನಿ. ಇನ್ನೇನು ಸ್ವಲ್ಪ surathkalಲ್ಲೇ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗಬೇಕು. ಬೇಗ ಬೇಗ. ಮಳೆ ಸ್ವಲ್ಪ ಏನೋ ನಿಂತಿದೆ, ಹಾಗೆ ಟ್ರಾಫಿಕ್ ಅಂತೂ ಏನೂ ಕಡಿಮೆ ಇಲ್ಲ. ಬರೋರು ಹೋಗೋರು, ಜಾಬಿಗೆ ಹೋಗೋರು, ಅವರು ಇವರು ವೆಹಿಕಲ್ ಹೋಗ್ತಾನೇ ಇದೆ. ಇಲ್ಲಿ ನೋಡಿ ಆಟೋ ಸ್ಟ್ಯಾಂಡ್, ಸಾಲಾಗಿ ಆಟೋಗಳು ನಿಂತಿವೆ. ನಮ್ಮಂಥವರಿಗೋಸ್ಕರ ಬೇಕಲ್ವ. ತುಂಬ ದಿನ ಆಗಿತ್ತಂದರೆ ಒಂದು ಮಂತ್ ಆಗಿತ್ತು ನಾನು ಆಲ್ರೆಡಿ surathkal ಕಡೆ ಹೋಗದೆ, ಮನೆಯಲ್ಲೇ ಇದ್ದೆ. ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ಜ್ವರ ಶೀತ ಅದು ಇದು ಅಂತ ಹೆಲ್ತ್ ಇಶ್ಯೂಸು. ಹಾಗೆ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ಕೂತಿದ್ದೆ ಮನೆಯಲ್ಲಿ. ಹಾಗೆ ಇವತ್ತು ಹೋಗಲೇಬೇಕಾದ ಪ್ರಸಂಗ, ಸ್ವಲ್ಪ ಕಾಲೇಜಿಗೆ ಹೋಗಬೇಕಿತ್ತು, ಮತ್ತು ಸ್ವಲ್ಪ ಮೆಡಿಕಲ್ ಶಾಪು ಅದು ಇದು ಇರುತ್ತಲ್ವ, ಅದು ಇದು ಏನಾದ್ರು ಮನೆಗೆ ಬೇಕಾಗಿದ್ದು ಹಾಗೆ ಅಂತ ಹೋಗಲೇಬೇಕಾಯ್ತು. ಸೊ ಒಂದೆರಡು ಮೂರು ಕೆಲಸ ಇಟ್ಕೊಂಡು ಹೋಗಿರ್ತೇನೆ. ಹೋದರೆ ತುಂಬ ದಿನದ ಮೇಲೆ ಬರ್ತಿದ್ದೀನಲ್ವ, ಒಂಥರ ಹೊಸ ಹೊಸ ಅನ್ನಿಸ್ತಿದೆ ಎಲ್ಲ ವಾತಾವರಣ, ಊರು ಎಲ್ಲ. ಅಂದರೆ ಯಾಕಂದರೆ ಹುಷಾರು ತಪ್ಪಿಟ್ಟು ಹಾಗೇನೆ ಮನೆಯಲ್ಲಿ ಕೂತು ಕೂತು ಗಿಡ ಮರ ನೋಡ್ಕೊಂಡು ಕೂತದಲ್ವ ಆಚೆ. ನಾನು ಆ್ಯಕ್ಚುಲಿ ಹೈವೇದಲ್ಲೇ ಹೋಗ್ತಿಲ್ಲ, ಇಲ್ಲಿ ಮತ್ತೊಂದು ಸೈಡಲ್ಲೊಂದು ರೋಡ್ ಇದೆ, ಅದರಲ್ಲಿ ಹೋಗ್ತಾ ಇದ್ದೇನೆ. ಈ ಕಡೆ ಪಕ್ಕಕ್ಕೆ ಹೈವೇ ಕಾಣ್ತಿದೆ ನೋಡಿ, ದೊಡ್ಡ ದೊಡ್ಡ ರೋಡು. ಅಲ್ಲಿ ತುಂಬ ಫಾಸ್ಟಾಗಿ ವೆಹಿಕಲ್ ಬರುತ್ತೆ ನೋಡಿ ಅಂತೆ, ಮ್ಯಾಂಗ್ಳೂರಿಗೆ ಹೋಗುತ್ತೆ, ಉಡುಪಿ ಟು ಮ್ಯಾಂಗ್ಳೂರು. ಹಾಗೆ ಇಲ್ಲಿ ಸೈಡಲ್ಲಿ ಹೋಗ್ತಿದ್ದೀನಿ. ಅಲ್ಲಿ ನೋಡಿ ಒಂದು ಮೆಗಾ ಸೇಲ್ ಇದೆ, ಆ್ಯಕ್ಚುಲಿ ಬಾಂಬೆ ಮೆಗಾ ಸೇಲ್ ಥರ ಇದೆ ನೋಡಿ. ತುಂಬ ಬೇಸರ ಆಯಿತು, ನೆನಪಾಯಿತು ಬಾಂಬೆ ಮೆಗಾ ಸೇಲಿಂದು. ಅವರಂತೂ ಅಂಗಡಿ ಮುಚ್ಕೊಂಡು ಹೋದರು, ಯಾಕಂದರೆ ರೆಂಟೆಡ್ ಇತ್ತಲ್ವ, ಹೋಗಲೇಬೇಕಾಯ್ತು, ಹೋಗ್ಲೇ ಹೋಗೇ ಬಿಟ್ಟರು. ಹಾಗೆ ಇವರ ಅಂಗಡಿಗಿಂತ ಮೊದಲಿಂದ ಅವರ ಅಂಗಡಿ ಇತ್ತು ಆ್ಯಕ್ಚುಲಿ ಟ್ವೆಂಟಿ ಇಯರ್ಸಿಂದ. ಆದರೆ ಏನು ಮಾಡೋದು, ಅವರವರ ನಸೀಬ ಅಲ್ವಾ. ರೆಂಟೆಡ್ ಅಂದಮೇಲೆ ಹಾಗೆ ಅಲ್ವಾ, ಪರ್ಮನೆಂಟಾಗಿ ಕೂತ್ಕೊಳ್ಳೋಕ್ಕಾಗಲ್ಲ. ಇವರೆಲ್ಲ ಇದ್ದಾರೆ ಇಲ್ಲಿ ಮೊದಲಿಂದ ಹಾಗೇನೆ. ಅವರಿರೋ ಜಾಗದಲ್ಲಿ ದೊಡ್ಡದೇನೋ ಮಾಲ್ ಆಗುತ್ತೆ ಅಂತ ಸುದ್ದಿ, ಗೊತ್ತಿಲ್ಲ ಏನು ಮಾಡ್ತಾರೆ ಏನು ಕತೆ ಅಂತ. ತುಂಬ ದೊಡ್ಡದಾದ ಜಾಗ ಇತ್ತಲ್ವ, ಸೊ ಅವರನ್ನು ಅಲ್ಲಿಂದ ಎಬ್ಸಿದ್ರು. ಹಾಗೆ ತುಂಬ ನೆನಪಾಯಿತು, ಬೇಸರ ಆಯಿತು. ತುಂಬ ಒಳ್ಳೊಳ್ಳೆ ಬಟ್ಟೆಗಳು ಸಿಗ್ತಿದ್ವು ಅಲ್ಲಿ. ಹಾಗೆ ಸಿಟಿಯಲ್ಲಿ ಜಾಗ ಹೀಗೆ ಖಾಲಿ ಬಿಡೋದೇ ಇಲ್ಲ ಅಲ್ವಾ, ಏನಾದರೂ ಒಂದು ಕಟ್ಟಿ ಬಿಡ್ತಾರಲ್ಲಿ. ಹಾಗೆ ಒಂದೊಂದು ಕಡೆ ಒಂದೊಂದು ರೀತಿ, ಏನು ಮಾಡೋದು. ಸಿಟಿಯಲ್ಲಿ ನಮಗೆ ಜಾಸ್ತಿ ಸಿಗೋದು ಹೀಗೇನೆ ಅಂಗಡಿ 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 ಅಂಗಡಿಗಳು. ಎಷ್ಟಕ್ಕೊಂದು ಅಂಗಡಿಗಳಿದೆ ಅಪ್ಪ ದೇವರೇ, ಏನು ವ್ಯಾಪಾರ ಆಗುತ್ತೆ. ಕೆಲವ್ರು ಹೇಳ್ತಾರೆ ಏನು ವ್ಯಾಪಾರ ಇಲ್ಲ ಮೇಡಮ್, ಆನ್ಲೈನ್ ಶಾಪಿಂಗಲ್ಲಿ ಆಗಿಬಿಟ್ಟು ಮೀಶೋ, ಫ್ಲಿಪ್ಕಾರ್ಟು, ಅಮೆಝಾನ್ ಅಂತ, ನಮಗೆ ಅಂಗಡಿಗಳಿಗೆ ಯಾರೂ ಬರೋದೇ ಇಲ್ಲ ಅಂತ ಹೇಳ್ತಾಯಿದ್ರು.
ಆದರೂ ಕೂಡ ಅಂಗಡಿಯಲ್ಲಿ ಬಂದು ಕುತ್ಕೊಳ್ಳೇಬೇಕಲ್ವ ಎಲ್ಲರೂ ಕೂಡ, ಏನು ಮಾಡೋಕ್ಕಾಗುತ್ತೆ. ಹಾಗೆ ಇಲ್ಲೊಂದು ಸೈಡಿಂದ ಒಂದು ರೋಡಿನ ನೋಡಿ ಎಷ್ಟು ಫಾಸ್ಟಾಗಿ ಬಂದ ಅವನು, ದೇವರೇ, ನನಗೆ ಒಮ್ಮೆ ಹೆದರಿಕೆ ಆಯಿತು. ನಾವು ಎಲ್ಲೆಲ್ಲೋ ನೋಡ್ತಾ ನೋಡ್ತಾ ಹೋಗ್ಬಿಟ್ರೆ ಇಂಥವರೆಲ್ಲ ಗುದ್ದೇ ಬಿಡ್ತಾರೆ ನಮಗೆ. ಹಾಗೆ ಎಷ್ಟು ಹತ್ತಿರದಿಂದ ಗಾಡಿಗಳು ಹೋಗುತ್ತೆ ನೋಡಿ. ಆ್ಯಕ್ಚುಲಿ ನಾನು ಹೈವೇದಿಂದ ಬರ್ತಿಲ್ಲ, ಸೈಡ್ ರೋಡಿಂದ ಹೋಗ್ತಿದ್ದೀನಿ. ಆ ಲೆಕ್ಕದಲ್ಲಿ ನೋಡಿದರೆ ಇಲ್ಲಿ ಮೊದಲಿನಷ್ಟು ವೆಹಿಕಲ್ ಇಲ್ಲ. ಆ್ಯಕ್ಚುಲಿ ಮಳೆ ತುಂಬ ಬರ್ತಾ ಇದೆ ಅಲ್ವ ಇತ್ತೀಚೆಗೆ, ಹಾಗೆ ಜನರ ಓಡಾಟ. ಅದರಲ್ಲೂ ನಾನೊಂದು ಹನ್ನೊಂದು ಹನ್ನೊಂದುವರೆ ಟೈಮ್ ಬೆಳಗ್ಗೆ ಹೋಗಿದ್ದು, ಹಾಗಾಗಿ ಅಷ್ಟು ಟ್ರಾಫಿಕ್ ಇರಲ್ಲ. ಬೇಸಿಗೆಯಲ್ಲಿ ಜಾಸ್ತಿ ಇರುತ್ತೆ. ಅಲ್ಲೊಂದು ಕಡೆ ನೋಡಿ, ಅಲ್ಲಿ ಮಾರ್ಕೆಟ್ ಬರ್ತಾ ಇದೆ, ಕನ್ಸ್ಟ್ರಕ್ಷನ್ ನಡೀತಿದೆ. ಮೊದಲು ಮಾರ್ಕೆಟ್ ಇತ್ತು, ಹಾಗೆ surathkal market ಅದು ಬೇರೆ ಕಡೆ ಇದೆ ಅಲ್ವಾ, ಅಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೀತಿದೆ ಈಗ. ಹೀಗೆ ಕಾಣಿಸ್ತಿದೆ ನೋಡಿ surathkal, ಚೆನ್ನಾಗಿದೆ ನಮ್ಮ surathkal. ಇನ್ನೇನು surathkalನ ಒಂದು ಕಡೆ ಬಸ್ ಸ್ಟ್ಯಾಂಡ್ ಹತ್ರ ಬರೋ ಜಂಕ್ಷನ್ ಬಂದ್ಬಿಡ್ತು ನೋಡಿ. ಆ ಕಡೆ M R P L Krishnapura Katipalya ಹೋಗೋ ರೋಡು, ಮಾರ್ಕೆಟೆಲ್ಲ ಆಚೆ ಬರುತ್ತೆ. ಹಾಗೆ ಇದೊಂದು ಜಂಕ್ಷನ್. ಇಲ್ಲಂತೂ ವಿಪರೀತ ವೆಹಿಕಲ್ ಇರುತ್ತೆ ಆಯಿತಾ. ಆದರೆ ಇವತ್ತು ಮಾತ್ರ ಏನೋ ಖಾಲಿ ಖಾಲಿ ಇದೆ, ಎಲ್ಲೋ ಅಲ್ಲೋ ಇಲ್ಲೋ ಅಂತ ವೆಹಿಕಲ್ ಬರ್ತಿದೆ. ಇಲ್ಲೋದ್ರೆ ಈ ಜಂಕ್ಷನ್ನಲ್ಲಿ ನಡ್ಕೊಂಡು ಹೋಗೋದೇ ತುಂಬ ಕಷ್ಟ ಆಗುತ್ತೆ. ಯಾವಾಗಲೂ ಪೊಲೀಸ್ ವ್ಯಾನ್ ಒಂದು ನಿಂತೇ ಇರ್ತಿತ್ತು, ಮತ್ತು ಟ್ರಾಫಿಕ್ ಪೊಲೀಸರೆಲ್ಲ ಓಡಾಡ್ತಾನೇ ಇರ್ತಿದ್ರು. ಅವ್ರಿಗೆ ಕಂಟ್ರೋಲ್ ಮಾಡೋದೇ ಕಷ್ಟ ಆಗ್ತಿತ್ತು ಅಷ್ಟಕ್ಕೊಂದು. ಆದರೂ ಇವತ್ತೇನೋ ಆರಾಮಾಗಿ ನಡ್ಕೊಂಡು ಹೋಗುವಂಗಿದೆ ನನಗೆ. ಇಲ್ಲೋದ್ರೆ ಈ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡ್ತಾ ಟ್ರಾಫಿಕ್ಕಲ್ಲಿ ಓಡಾಡೋದು ತುಂಬಾ ಕಷ್ಟ, ರಿಸ್ಕ್ ಅಲ್ವಾ. ಅದು ಕೂಡ ನನಗೆ ಅಷ್ಟು ಅಭ್ಯಾಸ ಇಲ್ಲ ಹೊರಗಡೆ ಟ್ರಾಫಿಕಲ್ಲೆಲ್ಲ ವೀಡಿಯೋ ಹಿಡ್ಕೊಂಡು ಮಾತಾಡ್ತಾ ಹೋಗೋಕ್ಕೆ. ಅಂತೂ ಅಷ್ಟು ದೂರ ನಡ್ಕೊಂಡು ಬಂದು ಬ್ಯಾಂಕಿಗೆ ಫೈನಲಿ ಬಂದು ತಲುಪಿದೆ. ಬ್ಯಾಂಕಿನ ಗ್ಲಾಸ್ ಬಾಗಿಲು ಉಂಟಲ್ವ, ತುಂಬ ಗಟ್ಟಿ ಭಾರ, ನನಗೆ ಅದು ದೂಡೋಕ್ಕೆ ಆಗಿಲ್ಲ. ಅಲ್ಲೊಬ್ಬರು ಕೂತಿದ್ದಾರಲ್ಲ, ಅವ್ರ ಹತ್ರ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಬಾಗಿಲನ್ನು ತೆಗೆದುಕೊಡಿ ಹೇಳಿದೆ.
ಹಾ, thanks ಅಣ್ಣ.
ಅವರು ತೆಗೆದುಕೊಟ್ರು ಬಾಗಿಲನ್ನು, thanks ಹೇಳಿದೆ. ಇರಲಿ ಇರಲಿ ಅಂದರು ಪಾಪ. ಹಾಗೆ ಅಲ್ಲಿಂದ ಬ್ಯಾಂಕ್ ಕೆಲಸ ಮುಗಿಸಿ ಹೊರಟೆ. ಇನ್ನು ಇನ್ನು ಹೋಗಬೇಕಾದದ್ದು ನಾನು ವೆಜಿಟೇಬಲ್ ಫ್ರೂಟ್ಸ್ ಎಲ್ಲ ತಗೊಳ್ಳೋಕ್ಕೆ. ನಾನು ಯಾವಾಗಲೂ ಹೋಗ್ತೇನಲ್ವ ಮಾರ್ಕೆಟಲ್ಲಿ.
ಅಬ್ಬಾ, ನನಗಂತೂ ನಡೆದು ನಡೆದು ಇವತ್ತೆಷ್ಟು ಸುಸ್ತಾಗ್ತಿದೆ ಅಂದರೆ, ಅಂದರೆ ಒಂದು ತಿಂಗಳಿಂದ ಹುಷಾರು ತಪ್ಪಿದ್ದಲ್ಲ, ತುಂಬ ವೀಕ್ನೆಸ್ ಆಗಿಬಿಟ್ಟಿದೆ. ಹಾಗೆ ನಡ್ಕೊಂಡು ಹೋಗ್ತಾ ಹೋಗ್ತಾ ಸುಸ್ತಾಗ್ಬಿಡ್ತು. ಇಲ್ಲೊಂದು ಕಡೆ ಸ್ವಲ್ಪ ನನ್ನ ಮಗಳಿಗೆ ಬಟ್ಟೆ ತೊಗೊಳ್ಲಿಕ್ಕಿತ್ತು, ಒಂದು ಸ್ವಲ್ಪ ತಗೊಂಡೆ. ಮತ್ತು ಅಲ್ಲಿಂದ ನಿಂತು ಕಾಯ್ತಾ ಇದ್ದೇನೆ, ಆಟೋ ಮಾಡಿಕೊಂಡೇ ಹೋಗ್ಬಿಡೋಣ ಮಾರ್ಕೆಟಿಗೆ ಅಂತ. ಆ್ಯಕ್ಚುಲಿ ಏನೂ ಕೊಡ್ತಿರ್ಲಿಲ್ಲ, ಸುಸ್ತಾಗ್ತಾಯಿತ್ತು. ಮತ್ತು ಯಾಕೆ ರಿಸ್ಕು, ಅಲ್ಲಿಂದ ಅಲ್ಲಿವರೆಗೆ ನಡ್ಕೊಂಡು ಬಂದೆ. ಮತ್ತು ಅಂತೂ ಫೈನಲಿ ಅಂಗಡಿಗೆ ಬಂದೆ.
ಬರುವ ಅಂಗಡಿಗೆ ಬಂದಿದ್ದೇನೆ. ಹಾ ಹೌದು, ನಾವು ಒಂದು ತಿಂಗಳಾಯ್ತು ಮ ಜ್ವ ಹುಷಾರೇ ಇರಲಿಲ್ಲ, ಜ್ವರ ಪದೇ ಪದೇ, ಥಂಡಿ, ಕೆಮ್ಮು. ಹಾ.
ನೋಡಿದ್ರಲ್ಲ ಎಷ್ಟು ವಿಶ್ವಾಸದಿಂದ ವಿಚಾರಿಸ್ಕೋತಾರೆ, ತುಂಬ ದಿನ ಹೋಗೋದಿದ್ರೆ ಏನು ಏನು ಕತೆ ಅಂತ ಖುಷಿಯಾಗತ್ತೆ. ಅಂತೂ ಅಲ್ಲಿಂದ ವೆಜಿಟೇಬಲು ಫ್ರೂಟ್ಸ್ ಎಲ್ಲ ತಗೊಂಡು ಮನೆಗೆ ಹೊರಟೆ ಫೈನಲಿ. ಈ ರೋಡು ನೋಡಿ ಅಂತೆ ಎಷ್ಟು ಹಾಳಾಗಿದೆ ಅಂದರೆ, ಎಷ್ಟು ಸಮಯ ಆಯಿತು ರೋಡು ರಿಪೇರಿನೇ ಮಾಡಲ್ಲ. ಮಳೆಗಾಲದಲ್ಲಂತೂ ತುಂಬ ಕಷ್ಟ ಆಗುತ್ತೆ ನೋಡಿ. ಅಂತೂ ನೆಕ್ಸ್ಟು ಹೈವೇಗೆ ರೀಚ್ ಆದ್ವಿ. Bus stand, Surathkal bus stand, ಬಸ್ಸೆಲ್ಲ ನಿಂತಿದೆ, ಕಲರ್ ಕಲರ್ ಸೂಪರ್ ಸೂಪರ್ ಬಸ್ಗಳು. ಸೊ ಇನ್ನು ಮನೆಗೆ ಹೋಗೋಣ ನಾವು. ಅಂತೂ ಫೈನಲಿ ಬಂದು ನೋಡಿ ಸೊಪ್ಪೆಲ್ಲ ತಗೊಂಡಿದ್ದೇನೆ, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ವೆಜಿಟೇಬಲ್ ಎಲ್ಲ ಇಲ್ಲಿ ಉಂಟು. ನಾನೊಂದು ಹದಿನೈದು ದಿನಕ್ಕಾಗುವಷ್ಟು ತಂದುಬಿಟ್ಟೆ, ಫ್ರಿಜ್ಜಲ್ಲಿ ಇಡ್ಬೋದಲ್ವ. ಹಾಗೆ ನಾವು ವೆಜ್ಜೇ ಅಲ್ವಾ ಅಡಿಗೆ, ನಾನ್ ವೆಜ್ ತಿನ್ನಲ್ಲ, ಹಾಗೆ ತರಕಾರಿಗಳು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ನಮಗೆ. ವೆಜ್ ರೆಸಿಪೀಸ್ ಅಂದಮೇಲೆ ವೆಜಿಟೇಬಲ್ಲು ಬೇಕೇ ಬೇಕು ಅಲ್ವಾ. ನೋಡಿ ಅಂತೆಲ್ಲ ತರಕಾರಿಗಳನ್ನು ಸಲಾಗಿ ಇಟ್ಬಿಟ್ಟಿದ್ದೇವೆ. ಇನ್ನು ಯಾವುದು ಬೇಗ ಹಾಳಾಗುತ್ತೆ ಅದನ್ನು ಮೊದಲು ಮಾಡಿಬಿಡೋದು, ಪಲ್ಯ ಸಾಂಬಾರೆಲ್ಲ, ಮತ್ತು ಉಳಿಯುವಂಥದ್ದನ್ನೆಲ್ಲ ಮತ್ತೆ ಮಾಡೋದು, ಹಾಗೆ ಖಾಲಿ ಮಾಡ್ತಾ ಹೋಗೋದು ನಾವು. ಇವತ್ತಿನ ವ್ಲಾಗ್ ಇಲ್ಲೇ ಮುಗೀತು. ಇನ್ನೊಂದು ವ್ಲಾಗೊಂದಿಗೆ ಪುನಃ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.